ಸ್ಟ್ರಾಂಗ್ ಆಗಿರುವಂತಹ ಸಿದ್ದರಾಮಯ್ಯನವರನ್ನ ಮುಟ್ಟುವ ತಾಕತ್ತು ಕಾಂಗ್ರೆಸ್ಸಿಗಿಲ್ವಾ? ರಾಜ್ಯದಲ್ಲಿ ದಿನೇ ದಿನೇ ಶಕ್ತಿಯುತ ಆಗ್ತಿದ್ದಾರೆ ಸಿಎಂ siddaramaiah. ಸಿಎಂ ಸಿದ್ದರಾಮಯ್ಯನವರ ಮಾಸು ದಂಗ ಆಗ್ತಿದ್ದಾರೆ ಸ್ವತಃ ಕೈಕಲಿಗಳು. ಸಿದ್ದರಾಮಯ್ಯನವರ ಪವರ್ ಅಹಿಂದ ಕೊಡ್ತಾ ಇದೆ ಬಿಗ್ ಬೂಸ್ಟ್ ನೋಡಿ. ಅಹಿಂದ ಪವರ್ನಿಂದ ಸಿಎಂ ಸಿದ್ದರಾಮಯ್ಯಗೆ ಡಬಲ್ ಪವರ್ ಸಿಗ್ತಾ ಇದೆ. ವಿಧಾನಸಭೆಯ ಚುನಾವಣೆಯಲ್ಲಿ ಸಿದ್ದು ಪರ ಗಟ್ಟಿಯಾಗಿ ನಿಂತಿರುವಂತದ್ದೇ ಅಹಿಂದ ಸಮುದಾಯ. ಈಗ ಮೂರು ಚುನಾವಣೆಯಲ್ಲೂ ಕಾಂಗ್ರೆಸ್ ಗೆಲ್ಲಿಸಿದ್ದು ಇದೇ ಅಹಿಂದ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಹಿಂದುಳಿದ ಪ್ಲಸ್ ದಲಿತ ಏನು ಮುಸ್ಲಿಂ ಕಾರಣ. ಇದೇ ಅಹಿಂದ ಶಕ್ತಿ ಸಿದ್ದರಾಮಯ್ಯನವರ ತಲೆಯ ಮೇಲೆ ಕಾಯ್ತಾ ಇದೆ. siddaramaiah ಶಕ್ತಿಗೆ ರಾಜ್ಯದ ನಾಯಕರಿಗೂ ಕೂಡ ದೊಡ್ಡ ಅಚ್ಚರಿಯೋ ಅಚ್ಚರಿಯಾಗಬಿಟ್ಟಿದೆ. ಸಿದ್ದು ಪವರ್ ನೋಡಿ ಬೊಕ್ಕಸ ಬೆರಗಾಗಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್. ರಾಜ್ಯದಲ್ಲಿ ಸಿಎಂ siddaramaiah ದಿನೇ ದಿನೇ ಪವರ್ಫುಲ್ ಆಗ್ತಿದ್ದಾರೆ. ಅಹಿಂದ ವರ್ಗಕ್ಕೆ siddaramaiah ಫೇವರೇಟ್ ಆಗಿದ್ದು ಕಾಂಗ್ರೆಸ್ ನಾಯಕರೇ ಈಗ ಅಚ್ಚರಿ ಕಣ್ಣಿಂದ ಕಣ್ಣು ಬಿಟ್ಟನ್ನ ನೋಡ್ತಿದ್ದಾರೆ. ಸಿದ್ದರಾಮಯ್ಯನವರನ್ನ ಮುಟ್ಟುವ ತಾಕತ್ತು ಕಾಂಗ್ರೆಸ್ ಅಲ್ಲೇ ಇಲ್ವಾ? ಯಾಕಂತಂದ್ರೆ ರಾಜ್ಯದಲ್ಲಿ ದಿನೇ ದಿನೇ ಶಕ್ತಿಯುತ ಆಗ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಿಂದಲೂ ಕೂಡ ಸಿದ್ದರಾಮಯ್ಯನವರ ಬಣ ಒಂದ್ ರೀತಿಯಾಗಿ ಸ್ಟ್ರಾಂಗ್ ಇದೆ. ಇನ್ನು ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯನವರಿಗೆ ಪವರ್ ಅನ್ನ ಕೊಡುವಂಥದ್ದೇ, ಬೂಸ್ಟ್ ಅನ್ನ ನೀಡುವಂಥದ್ದೇ ಅಹಿಂದ ನೋಡಿ. ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅವರ ಅಹಿಂದ ಪವರ್ ನಿಂದ ಸಿದ್ದರಾಮಯ್ಯಗೆ ಡಬಲ್ ಪವರ್ ಬಂದು ಬಿಟ್ಟಿದೆ. ಇದರ ಜೊತೆಯಲ್ಲಿ ಮೂರು ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಿಸಿದ್ದು ಇದೇ ಅಹಿಂದ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಹಿಂದುಳಿದ ಮತದಾರರು, ದಲಿತ ಮತದಾರರು, ಇನ್ನು ಮುಸ್ಲಿಂ ಸಮುದಾಯದ ಮತದಾರರ ಪಾತ್ರ ಬಹಳ ದೊಡ್ಡದಿದೆ. ಹೀಗಾಗಿನೇ ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರನ್ನ ಕಾಯ್ತಾ ಇರುವಂತದ್ದೇ ಇದೇ ಶಕ್ತಿ ನೋಡಿ. ಹೀಗಾಗಿನೇ ಸಿದ್ದರಾಮಯ್ಯನವರ ಶಕ್ತಿಗೆ ರಾಜ್ಯದ ನಾಯಕರೇ ಈಗ ಅಚ್ಚರಿಯಾಗಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರನ್ನ ನೋಡಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಅಚ್ಚರಿಯಾಗಿಬಿಟ್ಟಿದೆ.